ನಮಸ್ಕಾರ ಸ್ನೇಹಿತರೆ, ಪುರಾತನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶಕ್ತಿ ಯೋಜನೆಯ ಕಾರಣದಿಂದ ದೇವಾಲಯಗಳ ಆದಾಯ ಹೆಚ್ಚುತ್ತಿದೆ. ಯಾವ ದೇವಾಲಯ ಆದಾಯ ಎಷ್ಟು ಹೆಚ್ಚಾಗಿದೆ ಎಂಬುದರ ಬಗ್ಗೆ ತಿಳಿಯೋಣ. ಕಳೆದ ವರ್ಷ ಆದಾಯ ಎಷ್ಟಿತ್ತು ಮತ್ತು ಈ ವರ್ಷ ಆದಾಯ ಎಷ್ಟಾಗಿದೆ ಎಂಬುದರ ಬಗ್ಗೆ ತಿಳಿಯೋಣ. ಯಾರು ನಮ್ಮ ಚಾನಲ್ಗೆ ಹೊಸಬರಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನನ್ನು ಆನ್ ಮಾಡಿ.
ಸ್ನೇಹಿತರೆ, ಶಕ್ತಿ ಯೋಜನೆಯ ಪ್ರಭಾವದಿಂದ ರಾಜ್ಯದಲ್ಲಿನ ಧಾರ್ಮಿಕ ಹಾಗೂ ಪ್ರವಾಸೋದ್ಯಮಗಳ ಭಾರೀ ಚೇತರಿಕೆ ಕಂಡಿದೆ. ದೇವಾಲಯಗಳಿಗೆ ಭಕ್ತರು, ವಿಶೇಷವಾಗಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ತೆರಳುತ್ತಿರುವುದರಿಂದ ರಾಜ್ಯದ ಪ್ರತಿಷ್ಠಿತ ದೇವಾಲಯಗಳು ಹುಂಡಿ ಬಹುತೇಕ ಭರ್ತಿಯಾಗುತ್ತಿದೆ. ದೇವಾಲಯಗಳ ಆದಾಯ ಕಳೆದ ವರ್ಷಕ್ಕೆ ಹೋಲಿಸಿದರೆ 1.5ರಿಂದ 2 ಪಟ್ಟು ಆದಾಯ ಹೆಚ್ಚಿದೆ. ಶಕ್ತಿ ಯೋಜನೆಯ ಜಾರಿಯಾದ ನಂತರ ಮುಜರಾಯಿ ಇಲಾಖೆ ದೇವಾಲಯಗಳಿಗೆ ಭಕ್ತರು ಹೊಳೆಯಂತೆ ಹರಿದು ಬಂದಿದೆ. ಕುಕ್ಕೆ ಸುಬ್ರಹ್ಮಣ್ಯ, ಚಾಮುಂಡೇಶ್ವರಿ, ಬನಶಂಕರಿ, ಕೊಲ್ಲೂರು ಮೂಕಾಂಬಿಕೆ, ದುರ್ಗಾ ಪರಮೇಶ್ವರಿ ಸೇರಿದಂತೆ ರಾಜ್ಯದ ಪ್ರಮುಖ ದೇವಾಲಯಗಳಿಗೆ ಬರುವ ಭಕ್ತರು ಮತ್ತು ದೇವಾಲಯಕ್ಕೆ ಬರುವ ಆದಾಯ ಕೂಡ ಹೆಚ್ಚಿದೆ. ಅದು ಹಣದ ರೂಪದಲ್ಲಾದರೂ ಅಥವಾ ಚಿನ್ನ ಬೆಳ್ಳಿ ರೂಪದಲ್ಲಾದರೂ ಆದಾಯ ಹೆಚ್ಚಿದೆ. ಕಳೆದ ವರ್ಷ ಹೋಲಿಸಿದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ 74.17 ಕೋಟಿ ಕಳೆದ ವರ್ಷ, ಅಂದರೆ 2021-22ರಲ್ಲಿ ಆದಾಯ ಬಂದಿತ್ತು. ಅದೇ 2022-23ರಲ್ಲಿ 123.64 ಕೋಟಿ ರೂಪಾಯಿ ಆದಾಯ ಬಂದಿದೆ. ಕೊಲ್ಲೂರು ಮೂಕಾಂಬಿಕೆಯಲ್ಲಿ 31.36 ಕೋಟಿ, 2022-23ರಲ್ಲಿ 59.47 ಕೋಟಿ. ಚಾಮುಂಡೇಶ್ವರಿ ದೇವಾಲಯದ 21.92 ಕೋಟಿ 2021-22ರಲ್ಲಿ ಬಂದಿದ್ದರೆ, ಅದೇ 2022-23ರಲ್ಲಿ 52.40 ಕೋಟಿ ರೂಪಾಯಿ ಬಂದಿದೆ. ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನದಲ್ಲಿ ಕಳೆದ ವರ್ಷ, ಅಂದರೆ 2021-22ರಲ್ಲಿ 31.74 ಕೋಟಿ ಆದಾಯ ಬಂದರೆ 36.48 ಕೋಟಿ ಆದಾಯ ಬಂದಿದೆ ಈ ವರ್ಷ. ಕಟೀಲು ದುರ್ಗಾ ಪರಮೇಶ್ವರಿ 17.57 ಕಳೆದ ವರ್ಷ, ಈ ವರ್ಷ 32.10 ಕೋಟಿ. ನಂಜನಗೂಡು ಶ್ರೀಕಂಠೇಶ್ವರ 18.49 ಕೋಟಿ, ಈ ವರ್ಷ 26.71 ಕೋಟಿ. ಸವದತ್ತಿ ರೇಣುಕಾ ಯಲ್ಲಮ್ಮ 10.99 ಕೋಟಿ, ಈ ವರ್ಷ 22.52 ಕೋಟಿ. ಮಂದಾರ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ 9.77 ಕೋಟಿ, ಈ ವರ್ಷ 14.55 ಕೋಟಿ. ಘಾಟಿ ಸುಬ್ರಹ್ಮಣ್ಯ 7.89 ಕೋಟಿ, ಈ ವರ್ಷ 12.25 ಕೋಟಿ. 5.95 ಕೋಟಿ, ಈ ವರ್ಷ 10.58 ಕೋಟಿ. ಒಟ್ಟು ಈ ದೇವಸ್ಥಾನಗಳಲ್ಲಿ ಕಳೆದ ವರ್ಷ 231.90 ಕೋಟಿ ರೂಪಾಯಿ ಆದಾಯ ಬಂದಿತ್ತು. ಆದರೆ ಈ ವರ್ಷ 390.75 ಕೋಟಿ.
ಆದಾಯ ಬಂದಿದೆ.
ಸ್ನೇಹಿತರೆ, ಇವು 10 ದೇವಾಲಯಗಳು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ದೇವಾಲಯಗಳು. ಇವುಗಳ ಆದಾಯ ಎಷ್ಟಿದೆ ಎಂದು ನಮಗೆ ಮಾಹಿತಿ ದೊರಕಿತ್ತು. ಹಾಗೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ದೇವಾಲಯಗಳ ಆದಾಯ ಕೂಡ ಹೆಚ್ಚಿದೆ. ಅದರಲ್ಲಿ ಶ್ರೀ ಮಂಜುನಾಥ, ಧರ್ಮಸ್ಥಳದ ಶ್ರೀ ಮಂಜುನಾಥ ದೇವಾಲಯ ಕೂಡ ಒಂದಾಗಿದೆ. ಅದರ ಆದಾಯವೂ ಹೆಚ್ಚಿರಬಹುದು. ಹಾಗೆ ಅದರ ಮಾಹಿತಿ ನಮಗೆ ದೊರಕಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ಶಕ್ತಿ ಯೋಜನೆಯ ಪ್ರಭಾವದಿಂದ ನಿಮಗೆ ಆದ ಲಾಭ ಅಥವಾ ನಷ್ಟ ಅದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಂಥದ್ದೇ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಆನ್ ಮಾಡಿ. ನಮಸ್ಕಾರ.